2026ರ ಕ್ಯಾಲೆಂಡರ್ ಬಿಡುಗಡೆ ಮಾಡಿದ ಜೂನಿಯರ್ ರಾಜ್ ಬಿ ಶೆಟ್ಟಿ. ತುಮಕೂರಿನ ಪ್ರತಿಷ್ಠಿತ ಫ್ಯೂಚರ್ ಹೆಲ್ತ್ ಕೇರ್ನಲ್ಲಿ ಕ್ಯಾಲೆಂಡರ್ ಬಿಡುಗಡೆ. ಹಿರಿಯ ಆರೋಗ್ಯ ಕಾಳಜಿಗಾಗಿಯೇ ತೆರೆದಿರುವ ತುಮಕೂರಿನ ಪ್ರತಿಷ್ಠಿತ ಫ್ಯೂಚರ್ ಹೆಲ್ತ್ ಕೇರ್ ಫೌಂಡೇಶನ್ನಲ್ಲಿ ಹೊಸ ವರ್ಷಾಚರಣೆಯ ಹಿನ್ನೆಲೆಯಲ್ಲಿ ಇಂದು ಕಚೇರಿಗೆ ಜೂನಿಯರ್ ರಾಜ್ ಬಿ ಶೆಟ್ಟಿ ಅವರನ್ನ ಆಹ್ವಾನಿಸಲಾಗಿತ್ತು. ತುಮಕೂರಿಗೆ ಆಗಮಿಸಿದ ಜೂನಿಯರ್ ರಾಜ್ ಬಿ ಶೆಟ್ಟಿ 2026ರ ಕ್ಯಾಲೆಂಡರ್ ಬಿಡುಗಡೆಗೊಳಿಸಿದ್ರು. ತುಮಕೂರಿನ ಫ್ಯೂಚರ್ ಹೆಲ್ತ್ ಕೇರ್ ಫೌಂಡೇಶನ್ ಪ್ರಮುಖ ಉದ್ದೇಶ ಅಂದ್ರೆ, ಒಂದು ಕುಟುಂಬದಲ್ಲಿ ಗಂಡ ಹೆಂಡತಿ ಇಬ್ರು ದುಡಿಯಲೇಬೇಕಾದ ಅನಿವಾರ್ಯತೆ ಎದುರಾಗಿದೆ. ಈ ಕಾರಣಕ್ಕೆ ವಯಸ್ಸಾದ, ಕಾಯಿಲೆ ಬಿದ್ದಿರುವ ತಮ್ಮ ಪೋಷಕರನ್ನ ನೋಡಿಕೊಳ್ಳಲು ಕಷ್ಟಕರವಾಗಿದೆ. ಇತ್ತ ಎಷ್ಟೋ ದಂಪತಿಗಳು ತಮ್ಮ ವಯಸ್ಸಾದ ಪೋಷಕರನ್ನ ಕೇರ್ ಸೆಂಟರ್ಗಳಿಗೆ ಸೇರಿಸ್ತಾ ಇದ್ರು. ಆದ್ರೆ ಕೆಲ ಸೆಂಟರ್ಗಳ ಕಿರುಕುಳ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿ ದಂಪತಿಗಳು ಕಂಗಾಲಾಗಿದ್ರು. ಇಂತಹ ದೊಡ್ಡ ಅನಾಹುತವನ್ನ ತಪ್ಪಿಸುವ ನಿಟ್ಟಿನಲ್ಲಿಯೇ ಈ ಫ್ಯೂಚರ್ ಹೆಲ್ತ್ ಕೇರ್ ಫೌಂಡೇಶನ್ ಇದೀಗ ತುಮಕೂರಿನಲ್ಲಿ ಪ್ರಾರಂಭವಾಗಿದೆ. ಜನಸ್ನೇಹಿಯಾಗಿ ಮಾನವೀಯತೆಯ ಆಶಯದಿಂದ ಪೇಷಂಟ್ಗಳನ್ನ ನೋಡಿಕೊಳ್ಳಲು ಸಜ್ಜುಗೊಂಡಿದ್ದು ಸೇವೆಯನ್ನ ಆರಂಭಿಸಿದೆ. ಇಂತಹ ತುಮಕೂರಿನ ಪ್ರತಿಷ್ಠಿತ ಫ್ಯೂಚರ್ ಹೆಲ್ತ್ ಕೇರ್ ಫೌಂಡೇಶನ್ನಲ್ಲಿ 2026ರ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮ ಜರುಗಿತು. ಇನ್ನು ಫ್ಯೂಚರ್ ಹೆಲ್ತ್ ಕೇರ್ ಫೌಂಡೇಶನ್ಗೆ ಜೂನಿಯರ್ ರಾಜ್ ಬಿ ಶೆಟ್ಟಿ ಆಗಮಿಸಿದ್ದು ಮತ್ತೊಂದು ವಿಶೇಷವಾಗಿತ್ತು. ಸ್ವತಃ ಜೂನಿಯರ್ ರಾಜ್ ಬಿ ಶೆಟ್ಟಿ ಅವರೇ ಹೊಸ ವರ್ಷದ ಕ್ಯಾಲೆಂಡರ್ ಬಿಡುಗಡೆಗೊಳಿಸಿ ಫ್ಯೂಚರ್ ಹೆಲ್ತ್ ಕೇರ್ನ ಕಾರ್ಯವನ್ನ ಶ್ಲಾಘಿಸಿದ್ರು. ಮುಂದಿನ ಈ ಸಂಸ್ಥೆ ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳೆದು ನೂರಾರು ಹಿರಿಯ ಜೀವಗಳಿಗೆ ಆಶ್ರಯ ತಾಣವಾಗಿ ಅವರ ಆರೋಗ್ಯವನ್ನ ಕಾಪಾಡಲಿ. ಆ ಭಗವಂತ ಈ ಫ್ಯೂಚರ್ ಹೆಲ್ತ್ ಕೇರ್ ಎಲ್ಲರಿಗೂ ಒಳಿತು ಮಾಡಲಿ ಎಂದ್ರು.
ನಮಸ್ತೆ, ಎಲ್ಲರಿಗೂ ಧನ್ಯವಾದಗಳು. Future health care foundation calendar ಬಿಡುಗಡೆಗೆ ನನ್ನನ್ನು ಆಹ್ವಾನಿಸಿದ್ದಕ್ಕೆ ಸಂಸ್ಥೆಯ ಮುಖ್ಯಸ್ಥರಾದ ನನ್ನ ಸ್ನೇಹಿತನಾದ ಮಂಜು ನಾಯಕ್ ಅವರಿಗೆ ಮತ್ತು ಸಿಬ್ಬಂದಿಗಳಿಗೆ ಧನ್ಯವಾದಗಳು.
ಈ ಸಂದರ್ಭದಲ್ಲಿ ಸಂಸ್ಥೆಯ ಮುಖ್ಯಸ್ಥರಾದ ಮಂಜಾನಾಯಕ್ ಮತ್ತು ರಾಜೇಶ್, ಪುಟ್ರಾಜು, ಶಿವಪ್ಪ, ನರಸಿಂಹ ಮತ್ತು ಸಂಸ್ಥೆಯ ಉಸ್ತುವಾರಿಯಾದಂತಹ ಅನಿತಾ, ನಂದಿನಿ, ಹನುಮಂತು ಮತ್ತು ಸಿಬ್ಬಂದಿಗಳು ಹಾಜರಿದ್ದರು.